ಆತ್ಮೀಯ ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ನರಸಿಂಹಗೌಡ ಆರ್ ಅಂತ ಹೇಳಿ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರು ಮಾತಾಡ್ತಾ ಇರೋದು. ಬಂಧುಗಳೇ, ಇವತ್ತು ನಮ್ಮ ವೇದಿಕೆ ವತಿಯಿಂದ ಮಾಹಿತಿ ಹಕ್ಕಿನ ಬಗ್ಗೆ ಕಾನೂನು ಅರಿವು ಕಾರ್ಯಕ್ರಮವನ್ನು ನಾವು ಚನ್ನಪಟ್ಟಣ ತಾಲೂಕು ಆಡಳಿತದ ಸೌಧದ ಮುಂಭಾಗ ಏನು ರಾಮನಗರ ಜಿಲ್ಲಾ ಘಟಕದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷರು ಸೇರಿದಂತೆ ಸುಮಾರು ರಾಜ್ಯದ ವಿವಿಧ ಹಂಗಂದರೆ ಈಗ ಬಳ್ಳಾರಿ ಮತ್ತು ವಿಜಯನಗರ, ಕೋಲಾರ ಎಲ್ಲ ಭಾಗದಿಂದಲೂ ಕೂಡ ಭಾಗವಹಿಸಿದ್ರು. ಅವರೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಇವತ್ತಿನ ಕಾರ್ಯಕ್ರಮ ನಿಜವಾಗಿಯೂ ಕೂಡ ಸಂಪೂರ್ಣ 100ಕ್ಕೆ 100ರಷ್ಟು ಯಶಸ್ವಿಯಾಗಿದೆ. ವಿಚಾರಗಳು, ಹಲವು ಸಮಸ್ಯೆಗಳು ನಮ್ಮ ಗಮನಕ್ಕೆ ಬಂದಿದೆ. ಅವೆಲ್ಲವನ್ನು ಕೂಡ ನಾವು ತಹಶೀಲ್ದಾರ್ರವರ ಗಮನಕ್ಕೆ ತಂದು ಮನವಿಯ ಮುಖಾಂತರ ಅವರಿಗೆ ಮನವಿಯನ್ನು ಕೂಡ ಸಲ್ಲಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಏನು ರಾಜ್ಯಾದ್ಯಂತ ಎಲ್ಲ ತಾಲೂಕು ಕಚೇರಿಗಳು ಹಾಗೂ ಜಿಲ್ಲಾ ಕಚೇರಿಗಳ ಮುಂಭಾಗ ಇದೇ ರೀತಿಯಲ್ಲಿ ನಡೆಸಿಕೊಂಡು ಹೋಗಬೇಕು ಅನ್ನೋದೊಂದು ವಿಚಾರವನ್ನು ಕೂಡ ನಮ್ಮ ರಾಜ್ಯಾಧ್ಯಕ್ಷರಾದ ಚೆನ್ನೈ ವಸ್ತ್ರ ಸರ್ ಅವರು ಹೇಳಿದ್ದಾರೆ. ಇದೆಲ್ಲದಕ್ಕೂ ನಮಗೆ ಸ್ಫೂರ್ತಿಯಾದಂತಹ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ HG Ramesh ಕುಣಿಗಲ್ರವರ ಮಾರ್ಗದರ್ಶನದಲ್ಲಿ ಇನ್ನು ಮುಂದೆ ನಾವು ರಾಜ್ಯಾದ್ಯಂತ ಇದೇ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಏನು ಸಾರ್ವಜನಿಕರಲ್ಲಿ ಇದರ ಬಗ್ಗೆ ಅರಿವನ್ನು ಮೂಡಿಸ್ಕೊಂಡು ಅವರಿಗೆಲ್ಲರಿಗೂ ಕೂಡ ನಾವು ಉಚಿತವಾದ ಅರಿವುಗಳನ್ನು ಮೂಡಿಸಿ ಭ್ರಷ್ಟಾಚಾರವನ್ನು ನಮ್ಮ ಕೈಲಾದಷ್ಟು ಹತ್ತಿಕ್ಕುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಸುಮಾರು ಇವತ್ತು ಕೂಡ ಏನು 2005 ಅಂತ ಅಂದರೆ ಎಷ್ಟು ಸುಮಾರು ವರ್ಷಗಳೇ ಕಳೆದೋಯ್ತು ಮಾಹಿತಿ ಹಕ್ಕು ಕಾಯ್ದೆ ಜಾರಿಯಾಗಿ. ಇವತ್ತು ಕೂಡ ಇಷ್ಟು ವರ್ಷಗಳು ಕಳೆದರೂ ಕೂಡ ಏನಿವತ್ತು ಸೋಷಿಯಲ್ ಮೀಡಿಯಾ ಇರ್ಬೋದು, ಬೇರೆ ಬೇರೆ ಮಾಧ್ಯಮ ಇರ್ಬೋದು, ಎಲ್ಲವನ್ನು ಕೂಡ ಜನತೆ ನೋಡ್ತಾ ಇದ್ದಾರೆ. ಆದರೂ ಕೂಡ ಇದ್ರ ಬಗ್ಗೆ ಕೆಲವರಿಗೆ 1% ಕೂಡ ಅರಿವೇ ಇಲ್ಲ. ಹಾಗಾಗಿ ನಾನು ರಾಜ್ಯದ ಜನತೆಯಲ್ಲಿ ಮನವಿಯನ್ನು ಮಾಡ್ತೇವೆ, ನಮ್ಮ ವೇದಿಕೆಯಿಂದ ಏನು ನಾವು ಉಚಿತವಾಗಿ ಪ್ರಾಮಾಣಿಕವಾಗಿ ಏನು ಈ ಮಾಹಿತಿ ಹಕ್ಕಿನ ಬಗ್ಗೆ ಅರಿವನ್ನು ನಾವು ಮೂಡಿಸ್ತಾ ಇದ್ದೀವಿ. ದಯವಿಟ್ಟು ನಾವು ಎಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅಂತ ಹೇಳ್ತೀವಿ, ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು, ಗ್ರೂಪ್ಗಳಲ್ಲಿ ಇರ್ಬೋದು, ನಾವು ಎಲ್ಲಿ ನಾವು ಪ್ರಕಟಣೆಗಳನ್ನು ಹಂಚಿಕೊಳ್ತೀವಿ ಅದನ್ನು ಸಾಮಾನ್ಯ ಜನಗಳಿಗೆ ಹಂಚಿಕೊಂಡು ದಯವಿಟ್ಟು ನಮ್ಮ ಬಳಿಗೆ ನೀವು ಕಳಿಸಿದ್ದೇ ಆದರೆ ನಮ್ಮ ಕೈಲಾದಷ್ಟು ಉಚಿತವಾದ ಒಂದು ಸಹಾಯವನ್ನು, ಸಲಹೆಯನ್ನು ನಾವು ಖಂಡಿತ ಮಾಡ್ತೇವೆ ಅಂತ ಹೇಳ್ತಾ, ನಾನು ಏನಿವತ್ತು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು ನನ್ನೆಲ್ಲ ಆತ್ಮೀಯ ಪದಾಧಿಕಾರಿಗಳಿಗೆ, ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂತಹ ರಾಜ್ಕುಮಾರ್ ಸರ್ ಇರ್ಬೋದು, ನಮ್ಮ ಕೋಲಾರದ ಜಿಲ್ಲಾ ಸಮಿತಿಯ ಸದಸ್ಯರು ಶ್ರೀನಿವಾಸು ಮತ್ತು ಮಹಾಲಕ್ಷ್ಮಿ ಅಕ್ಕ, ಹಾಗೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದಂಥ ಕೃಷ್ಣಾರೆಡ್ಡಿ ಅವರು, ಮತ್ತು ಪ್ರಧಾನ ಕಾರ್ಯದರ್ಶಿಗಳು ರಾಮನಗರ ಜಿಲ್ಲಾ ತುಕಾರಾಮ್ ಸರ್ ಅವರು, ಎಲ್ಲರಿಗೂ ಕೂಡ ನಾನು ನಮ್ಮ ವಿಜಯನಗರ ಜಿಲ್ಲೆ ರಾಮಕೃಷ್ಣ ಸಾರು ಅವರೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಆಯ್ತು, ಆಮೇಲೆ ಮಾತಾಡ್ತೀನಿ ನಿಮ್ಮ ಹತ್ರ. ಆಯ್ತು.
ಅಲ್ಲಿ ಕಾಣಲ್ಲ, ಇಲ್ಲಿ ಬರ್ರಿ, ಲಕ್ಷ್ಮಕ್ಕನ ಪಕ್ಕ ಬಾ. ಬರ್ರಿ ಗುರುವೇ, ತಂಗ ಈ ಕಡೆ ಕುಂದ್ರ.
ರೈಟಾ.
ಹತ್ರ ಬರ್ರಿ.
ನಮಸ್ಕಾರ. ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತ ವೇದಿಕೆ ರಾಮನಗರ ಜಿಲ್ಲಾಧ್ಯಕ್ಷ ಸೇವೆ ಮಾಡ್ತಿದ್ದೀನಿ. ಈ ಇಂದಿನ ಕಾರ್ಯಕ್ರಮಕ್ಕೆ ನಮಗೆ ಮೆರುಗು ತಂದಂತಹ ನಮ್ಮ ಗೌರವಾನ್ವಿತ ರಾಜ್ಯಾಧ್ಯಕ್ಷರಾದಂಥ ಚೆನ್ನೈ ವತ್ಸಲ್ ಸರ್ ಅವರೇ, ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ರಾಜ್ಕುಮಾರ್ ಸರ್ ಹಾಗೂ ರಾಜ್ಯ ಬೆಂಗಳೂರು ವಿಭಾಗದ ಉಪಾಧ್ಯಕ್ಷರಾದಂಥ ನರಸಿಂಹಗೌಡ್ರೆ, ವಿಜಯನಗರ ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣ ಸರ್ ಅವರೇ ಹಾಗೂ ನಮ್ಮ ಕೋಲಾರದಿಂದ ಬಂದಿರತಕ್ಕಂಥ ಪದಾಧಿಕಾರಿಗಳು ಹಾಗೂ ನಮ್ಮ ರಾಮನಗರ ಜಿಲ್ಲಾ ಪದಾಧಿಕಾರಿಗಳೇ, ಇಂದಿನ ಕಾನೂನು ಅರಿವು ಕಾರ್ಯಕ್ರಮ ಚನ್ನಪಟ್ಟಣ ತಾಲೂಕು ಕಚೇರಿ ಮುಂದೆ ಹಮ್ಮಿಕೊಂಡಿದ್ದು ಯಶಸ್ವಿಯಾಗಿ ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಯಿತು. ಇದೇ ರೀತಿ ನಾವು ಇನ್ನು ಮುಂದೆ ಸಹ ಪ್ರತಿ ತಿಂಗಳು ಇವತ್ತೇನು ನಡೀತು ಕಾರ್ಯಕ್ರಮ ಇದೇ ರೀತಿ ಮುಂದುವರಿಸ್ಕೊಂಡು ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಕರ್ನಾಟಕದಾದ್ಯಂತ ಏನು ಸಮಸ್ಯೆಗಳಿದೆ, ಸಾರ್ವಜನಿಕರ ಸಮಸ್ಯೆಗಳು, ಕುಂದುಕೊರತೆಗಳು, ಮೂಲಭೂತ ಹಕ್ಕುಗಳಿಗೆ ಸ್ಪಂದಿಸುವ ರೀತಿಯಲ್ಲಿ ನಮ್ಮ ಏನು ಇವತ್ತು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಯಾವುದೇ ಕುಂದುಂಟಾಗದಂತೆ ನಾಲ್ಕು ಭಾಗದಲ್ಲಿ ಎಚ್ಚರಿಕೆ ವಹಿಸಿ ನಮ್ಮ ಕಡೆಯಿಂದ ಯಾವುದೂ ಸಮಸ್ಯೆಗಳಾಗದಂತೆ ಸರ್ಕಾರಿ ಆದೇಶ ಮತ್ತು ಸುತ್ತೋಲೆಗಳ ಕೆಲಸ ಮಾಡಿಸ್ಕೊಂಡು ಹೋಗೋದಕ್ಕೆ ಏನೆಲ್ಲ ಸಹಕಾರ ಬೇಕು ನಾವೆಲ್ಲ ಕೊಡೋಣ ಅಂತೇಳಿ ಈ ಮೂಲಕ ನಾನು ಹೇಳ ಬಯಸ್ತೀನಿ.
ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಾವು ಇವತ್ತು ಕರ್ನಾಟಕ ರಾಜ್ಯದ ಪ್ರತಿಯೊಂದು ತಾಲೂಕಾ ಕಚೇರಿಗಳ ಮುಂದೆ ಏನು ಈ ಮಾಹಿತಿ ಹಕ್ಕು ಮತ್ತು ಕಾನೂನು ಅರಿವು ಕಾರ್ಯಕ್ರಮ ನಡೆಸ್ಕೊಂಡು ಬರಬೇಕು ಅಂತ ಹೇಳಿದರು. ಆ ಮಾತಿನಂತೆ ನಾವು ಇವತ್ತು ಚನ್ನಪಟ್ಟಣದ ತಾಲೂಕಾ ಕಚೇರಿ ಮುಂದೆ ಒಂದು ಕಾರ್ಯಕ್ರಮ ಮಾಡಿದ್ವಿ. ಸಾಕಷ್ಟು ದೂರುಗಳು ಕೂಡ ನಮ್ಮ ಹತ್ರ ಬಂದು ಅರ್ಜಿಗಳಿಗೆ ಡಿಲೇ ಆಗ್ತಕ್ಕಂಥದ್ದು ಅಥವಾ ಕೆಲವೊಂದು ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇಲ್ಲಕ್ಕಂಥದ್ದು ಅರ್ಜಿಗಳು ಕೂಡ ನಮ್ಮ ಹತ್ರ ಬಂದು ಎಲ್ಲವೂ ಕೂಡ ನಾವು ತಹಸೀಲ್ದಾರ್ ಅವರ ಗಮನಕ್ಕೆ ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಸರಿಪಡಿಸ್ತೀವಿ ಅಂತ ಹೇಳಿದ್ದಾರೆ. ಇದೇ ರೀತಿಯಾಗಿ ನಮ್ಮ ಕಾರ್ಯಕ್ರಮಗಳು ರಾಜ್ಯಾದ್ಯಂತ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ನಡೆಯುತ್ತದೆ. ಇಷ್ಟು ಹೇಳಿ ವಂದನೆಗಳು. ಸ್ವಲ್ಪ ಕೊಡಿ.
PHM Rajkumar, ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಬಳ್ಳಾರಿ ಜಿಲ್ಲಾ ಘಟಕದ ಅಧ್ಯಕ್ಷರು ಹಾಗೂ ರಾಜ್ಯ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಮ್ಮ ರಾಜ್ಯದ ಪ್ರತಿ ಮೂಲೆ ಮೂಲೆ ಪ್ರತಿಯೊಬ್ಬ ಪ್ರಾಮಾಣಿಕ ಕಾರ್ಯಕರ್ತರು ನನಗೆ ಫೋನ್ ಮಾಡಿ ತಮ್ಮ ತಮ್ಮ ಸಮಸ್ಯೆಗಳನ್ನ ಹೇಳ್ತಾ ಇದ್ದಾರೆ. ಈಗ ನಾನು ಎಲ್ಲೆಲ್ಲಿ ನನ್ನ ಕಾರ್ಯ, ನಮ್ಮ ರಾಜ್ಯ ಸಂಘಟನೆ ಕಾರ್ಯಗಳು ನಡೀತಿರ್ತವೋ ಅಲ್ಲಿ ನಾನು ಹಾಜರಾಗಿ ಆ ಸಮಸ್ಯೆಗಳ ಜೊತೆಗೆ ನನ್ನ ವೈಯಕ್ತಿಕ ಬಂದಿರತಕ್ಕಂಥ ಸಮಸ್ಯೆಗಳು ಅವರ ಎಲ್ಲ ದೂರುಗಳಿಗೆ ಸ್ಪಂದಿಸಿ ಸರ್ಕಾರಿ ಕಚೇರಿಗಳು ಮತ್ತು ಇನ್ನಿತರ ಕಚೇರಿಗಳ ಬಗ್ಗೆ ಮಾಹಿತಿ ನೀಡಿ ಅವರಿಗೆ ನ್ಯಾಯ ಒದಗಿಸ್ತಕ್ಕಂಥ ಕಾರ್ಯನಿರ್ವಹಿಸ್ತಾರೆ.